ಬಡವರ ಬಾಳಿಗೆ ಕೊಳ್ಳಿಡಲು ಹೊರಟಿರುವ ಮುಖಂಡರುಗಳಿಗೆ, ಬಡವರ ಬಾಳಿಗೆ ಕೊಳ್ಳಿಡಲು ಹೊರಟಿರುವ ಮುಖಂಡರುಗಳಿಗೆ.
ಈಗ ನಾನು ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡಿದವರು ಜಿಲ್ಲಾಧಿಕಾರಿಗಳಿಗೆ, ತಾಲೂಕಿನ ಇ ಒ ಅವ್ರಿಗೆ, ನಮ್ಮ ಹೆಮ್ಮೆಯ ತಾಲೂಕಿನ ಶಾಸಕರಿಗೆ ಹಾಗೂ ಸಿ ಇ ಒ ಆದಂಥ ಪ್ರಭು ಅವ್ರಿಗೆ ಶೇರ್ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.
ಈಗ ನನ್ನ ನಾ ನನ್ನ ನನಗೆ ಅಭಿಮಾನಿಗಳಿಗಿಂತ ನಾನು ಸಿರಾ ಜನರ ಅಭಿಮಾನಿ. ಏಕೆಂದರೆ ನಾನು ಅವರ ಮಗ. ನನ್ನ ಕರೆಗೆ ಹೋಗುಟ್ಟು ಎಲ್ಲರೂ ಬಂದು ಆಶೀರ್ವಾದ ಮಾಡಿ ನಮ್ಮನ್ನು ಗೆಲ್ಲಿಸಿದ್ದಾರೆ.
ಓಕೆ.
ಆದರೆ ಎಲ್ಲೋ ಒಂದು ಕಡೆಗೆ ಈಗೇನು ಇದೇನು ಏನು ಸೀಕ್ರೆಟ್ ಏನಲ್ಲ, ಇಡೀ ತಾಲೂಕಿಗೆ ಗೊತ್ತಿದೆ, ನನ್ನ ಕಾರ್ಯಕರ್ತರಿಗೆ ಗೊತ್ತಿದೆ. ನಾವು ಅಂದುಕೊಂಡ ರೀತಿಯಲ್ಲಿ ಇಲ್ಲಿ ಆಡಳಿತ ನಡೀತಾ ಇಲ್ಲ.
ಧಿಕ್ಕಾರ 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 ಧಿಕ್ಕಾರ.
ಅನೇಕ ವಿಷಯಗಳು ನಾನು ನನಗೆ ಹೇಳೋದಕ್ಕಿದೆ. ನಾನು ಎಲ್ಲೋ ಒಂದು ಕಡೆಗೆ ಸ್ವಲ್ಪ ಮನನೊಂದು ದೂರ ಉಳಿದಿದ್ದಾನೆ ಬಿಟ್ಟರೆ, ಯಾಕೆಂದರೆ ಆಡಳಿತದ ಚುಕ್ಕಾಣಿ ನನ್ನ ಕೈಲಿಲ್ಲ, ಆಡಳಿತ ಚುಕ್ಕಾಣಿ ಶಾಸಕರ ಕೈಲಿದೆ. ದುರದೃಷ್ಟ ಅಂದರೆ ಅವ್ರ ಸುತ್ತಮುತ್ತ ಇರೋ ಜನ ಜನರ ಕೈಲಿ ಉಳಿದಿದೆ, ಅದು ದುರುಪಯೋಗ ಆಗುತ್ತಾ ಇದೆ ಅನ್ನೋ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನಮ್ಗೆ ನ್ಯಾಯ ಬೇಕು, ಬೇಕೇ ಬೇಕು, ನಮ್ಗೆ ನ್ಯಾಯ ಬೇಕು.
ಬೇಕೇ ಬೇಕು.
ಬೇಕು.
ನಮ್ಮ ಮನೆ, ನಮ್ಮ ನಿವೇಶನ, ನಮ್ಮ ಸೂರು ಬೇಕೇ ಬೇಕು.
ನಮ್ಮ ಮನೆ, ನಮ್ಮ ನಿವೇಶನ, ನಮ್ಮ ಮನೆ, ನಮ್ಮ ಮಾಲೀಕತ್ವ, ನಮ್ಮ ಮಾಲೀಕತ್ವ, ನಮ್ಮ ಮನೆ, ನಮ್ಮ ನಿವೇಶನ, ನಮ್ಮ ಮನೆಗಳು, ನಮಗೆ ನ್ಯಾಯ ಬೇಕು, ನ್ಯಾಯ ಬೇಕು.
ಅನಧ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕವನ್ನು ಕಡಿತ ಮಾಡಿದ ಕೆಇಬಿಗೆ ಬಡವರ ಬಾಳಿಗೆ ಕೊಳ್ಳಿಡಲು ಹೊರಟಿರುವ ಮುಖಂಡರುಗಳಿಗೆ.
ಮಗ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂದಾಗ ಎಲ್ಲೋ ಒಂದು ಕಡೆ ಅವ್ರು ಪ್ರೇರೇಪಣೆ ಕೊಟ್ಟು ನುಗ್ಗು ಮಗನೇ ಮಾಡು ಅಂತ ಹೇಳುವಂಥ ಪ್ರಸಂಗ ಬರಬೇಕಾಯ್ತು. ಅದು ನನ್ನ ವಿಷಯದಲ್ಲಿ ಎಲ್ಲೋ ಬರಲಿಲ್ಲ.
ಬರುತ್ತೆ.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ, ದಿಕ್ಕು ದಾರಿ ತೋಚದೇನೆ ಕಾಲ ಕಳೆಯೋ ವಿರಹ.